ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು evening routines ಹೇಗಿರುತ್ತೆ ಅಂತ ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಇವತ್ತು ಟ್ಯೂಸ್ಡೇ. ಸೊ ಮನೇಲಿ ಒಂದು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿ ಹೊಸಲು ತೊಳೆದು ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಏನಂದರೆ ಹೊಸಲಿಗೆ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಸೊ ಪೇಂಟ್ ಅದು ತುಳಿದು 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 ಕಲರ್ ಹೋಗ್ಬಿಟ್ಟು ಅರ್ಧಂಬರ್ಧ ಪೇಂಟ್ ಕಾಣಿಸ್ತಾ ಇದೆ. ಸೊ ಅದೊಂಥರ ಅನಿಸುತ್ತೆ. ಸೊ ನೋಡಬೇಕು, ಪೇಂಟ್ ಏನಾದರೂ ಆದರೆ ಫುಲ್ ನೀಟಾಗಿ ಇನ್ನೊಂದು ಸಲ ಪೇಂಟ್ ಮಾಡಿಸ್ಬೇಕು ನನ್ನ ತಮ್ಮನ ಹತ್ರ. ನಾನು ಕೆಲಸದಿಂದ ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಗಿರುತ್ತಲ್ವ, 1 ಗಂಟೆ ಆಗುತ್ತೆ. ಸೊ ಬಂದು ಗುಬ್ಬಿಗೆ ಊಟ ಮಾಡಿಸ್ಬಿಟ್ಟು ನಾನು ಊಟ ಮಾಡಿ ಅವಳ ಜೊತೆ ಆದರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ, ಇಲ್ಲಾಂತಂದರೆ ಫೋನ್ ನೋಡಿಕೊಂಡೆ ಹಾಗೆ ಟೈಮ್ ಹೋಗಿಬಿಡುತ್ತೆ. ಮತ್ತೆ ಎದ್ದು ಸ್ನಾನ ಗೀನ ಮಾಡಿ ಗುಬ್ಬಿಗೂ ಸ್ನಾನ ಮಾಡಿಸಿ ಎಲ್ಲ ಆಗೋಷ್ಟರಲ್ಲೇ ಸಂಜೆ ಆಗೇ ಹೋಗಿಬಿಡುತ್ತೆ. ಅವಳು ಮಲ್ಕೊಂಡ್ರೆ 1 ಅವರ್ ಆದರೂ ಮಲ್ಕೊತಾಳೆ. ಸೊ ನಾನು ಪಕ್ಕದಲ್ಲಿ ಮಲ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಮಲಗ್ತಾಳೆ. ಸೊ ಹಾಗಾಗಿ ಒಂದು 3:30 4 ಗಂಟೆಗೆ ಎದ್ರೂ ಕೂಡ ಅವಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಳ್ಳೋ ಅಷ್ಟರಲ್ಲೇ ಸಂಜೆ ಆಗಿಬಿಡುತ್ತೆ. ಅದಾದಮೇಲೆ ಏನಿದ್ರು ಪೂಜೆ ಗೀಜೆ ಎಲ್ಲ ಮಾಡಬೇಕು. ಬೆಳಿಗ್ಗೆ ಹೊತ್ತಂತೂ ಮಾಡೋದಕ್ಕಾಗಲ್ಲ ನನಗೆ. ಬೆಳಿಗ್ಗೆನೇ ಅಷ್ಟೊತ್ತಿಗೆ ಎದ್ದು ಪೂಜೆ ಎಲ್ಲ ಮಾಡಿ ಹೊಸಲಿಗೆ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿ ಅದೊಂದು ಬೆಳಿಗ್ಗೆನೇ ಪೂಜೆ ಮಾಡಿದಾಗ ಅದೊಂಥರ ಸಮಾಧಾನ ಅನಿಸುತ್ತೆ ಗೊತ್ತಾ, ಅದೊಂಥರ ಚೆನ್ನಾಗಿರುತ್ತೆ. ಬಟ್ ಬೆಳಿಗ್ಗೆ ಹೊತ್ತು ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ನಾನು ಈವ್ನಿಂಗ್ ಟೈಮಲ್ಲೇ ಪೂಜೆ ಎಲ್ಲನೂ ಕೂಡ ಮಾಡ್ಕೊಳ್ತೀನಿ. ಹಾಗೆ ಮನೆ ಮುಂದೆ ಎಲ್ಲ ನೀಟಾಗಿ ರೋಡ್ ರೆಡಿ ಮಾಡಿದಾರಲ್ವ, ಇವಾಗ ರಂಗೋಲಿ ಎಲ್ಲ ಹಾಕೋದಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ, ನೀಟಾಗಿರುತ್ತೆ. ಡೈಲಿ ಏನು ರಂಗೋಲಿ ಹಾಕಲ್ವಲ್ಲ, ಹಾಗಾಗಿ ನನಗೆ ರಂಗೋಲಿಗಳೇ ನೆನಪಾಗಲ್ಲ. ಸೊ ಎಷ್ಟೊಂದು ರಂಗೋಲಿ ಹಾಕ್ತಾಯಿದ್ದೆ ಮೊದಲು, ಬಟ್ ಇವಾಗ ರಂಗೋಲಿಗಳು ನೆನಪೇ ಬರಲ್ಲ. ಸೊ ಯಾವ್ದು ನೆನಪಾಗುತ್ತೋ ಅದೊಂದು ಹಾಕಿಬಿಟ್ಟು ಇವಾಗ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೂವು ಎಲ್ಲ ಆಲ್ರೆಡಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದ್ರದ್ದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದು ಅಲ್ಲದೆ ನನ್ನ ಸ್ಟ್ಯಾಂಡ್ ಬೇರೆ ಮುರಿದಾಕೊಂಬಿಟ್ಟಿದ್ದೀನಿ ಗೈಸ್. ಅದೇನೋ ನನಗೆ ಸ್ಟ್ಯಾಂಡ್ ಅದು ನನಗೂ ಅದಕ್ಕೂ ಆಗಿ ಬರಲ್ವೋ ಏನೋ ಅಂತಲೇ ಗೊತ್ತಿಲ್ಲ, ಅದು ಮುರ್ದು ಮುರ್ದು ಹೋಗ್ತಾನೆ ಇರುತ್ತೆ ಎಷ್ಟು ತೊಗೊಂಡ್ರು ಕೂಡ. ಸೊ ಏನು ಮಾಡೋದಕ್ಕಾಗಲ್ಲ. ಮೊದಲೆಲ್ಲ ನಾನು ಪೂಜೆ ಮಾಡಬೇಕಂದ್ರೆ ಪೂಜೆನೂ ಕೂಡ ಒಂದು ಕೆಲಸದ ಥರ ಫೀಲ್ ಮಾಡ್ತಾಯಿದ್ದೆ ಆಯಿತಾ. ಪೂಜೆ ಮಾಡಿ ಮುಗಿಸಿದ್ರೆ ಸಾಕು, ಕೆಲಸ ಮುಗ್ದೋಗ್ಬಿಟ್ಟಂಗೆ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಇವಾಗ ನನಗೆ ಹಾಗಲ್ಲ, ಒಂಥರ ಫುಲ್ಲು ಟೈಮ್ ತೊಗೊಂಡು ನಿಧಾನಕ್ಕೆ ಫುಲ್ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಅನಿಸತ್ತೆ. ಏನೋ ಒಂಥರ ಸಮಾಧಾನ. ಮೊದಲೆಲ್ಲ ನನಗೆ ಹಂಗೆ ಅನ್ನಿಸ್ತಿರ್ಲಿಲ್ಲ, ಬಟ್ ಇವಾಗ ಅಂದರೆ ಆಲ್ಮೋಸ್ಟ್ ಒಂದು 9 ತಿಂಗಳಿಂದ ಅಂದ್ಕೊಳ್ತೀನಿ, ಒಂದು 8-9 ತಿಂಗಳಿಂದ. ಸೊ ಆ ಥರ ನನಗೆ ತುಂಬ ಟೈಮ್ ತೊಗೊಂಡು ನೀಟಾಗಿ ಭಕ್ತಿಯಿಂದ ಪೂಜೆ ಮಾಡಬೇಕು ಅನ್ನೋ ಥರ. ಹಾಗೆ ನನಗೆ ಸಾಂಬ್ರಾಣಿ ಸ್ಮೆಲ್ ಅಂದರೆ ಸಖತ್ ಇಷ್ಟ ಗೈಸ್. ಅದು ಎಷ್ಟು ಚೆನ್ನಾಗಿರುತ್ತೆ ಅಲ್ಲ ಸಾಂಬ್ರಾಣಿ ಅಂದರೆ, ಪುಡಿ ಸಾಂಬ್ರಾಣಿ ಬರುತ್ತಲ್ವ, ಆ ಸಾಂಬ್ರಾಣಿ ತುಂಬ ಇಷ್ಟ. ಅದು ಖಾಲಿಯಾಗಿದೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತಲೆ ಅಂದರೆ ಕೂದಲು ಒಣಗ್ಸೋಕ್ಕೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದರು. ಅದು ಖಾಲಿಯಾಗಿದೆ, ತೊಗೊಂಡು ಬರಬೇಕು ದೇವರಿಗೆ ಅಂತಲೇ ಸಪ್ರೇಟಾಗಿ ಇವಾಗ ತೊಗೊಂಡು ಬರಬೇಕು. ಸೊ ಅದು ಇಷ್ಟ ಅಂದರೆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ಅದು ಸಣ್ಣದು ಬರುತ್ತಲ್ವ, ಧೂಪ, ಅದನ್ನು ಎರಡು ಹಚ್ತಾ ಇದ್ದೆ. ಅದಕ್ಕೂ ಕೂಡ ನಮ್ಮಮ್ಮ ಬೈತಾಯಿದ್ರು, ಅದೇನು ಅಷ್ಟೊಂದು ಹಚ್ತೀಯ, ಒಂದು ಹಚ್ಚಬೇಕು ಸಾಕು ಅಂತ. ನಾನು ಸುಮ್ಮನಿರಮ್ಮ, ಅದರಲ್ಲೂ ಜಿಪುಣ್ತನ ಮಾಡಬೇಡ ಅಂತ ಇದ್ದೆ. ಒಂಥರ ಚೆನ್ನಾಗಿರುತ್ತೆ ಆ ಸ್ಮೆಲ್ಲು. ಸೊ ಬಾಗಿಲು ಹಾಕಿ ಮನೆ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಅದೊಂಥರ ಘಮ ಬರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ, ನಂಗೆ ತುಂಬ ಇಷ್ಟ ಅದು. ಗುಬ್ಬಿ ಕೂಡ ಇಲ್ಲೇ ಮಲ್ಕೊಂಡಿದ್ಲು. ಸೊ ಅವಳಿಗೆ ತಲೆಗೆ ಸ್ನಾನ ಮಾಡಿಸಿದ್ವಲ್ಲ, ಸೊ ಅವಳು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಹಾಗೆ ಇವಾಗ ಇವಾಗ ನಾನು ತುಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, because ಒಂಥರ ಸಮಾಧಾನ ಅನಿಸುತ್ತೆ. ಆ್ಯಂಡ್ ತುಂಬ ಮನಸ್ಸಿಗೆ ಏನೋ ಕಷ್ಟ ಅನಿಸ್ತಾ ಇದೆ ನಂಗೆ, ಅದು ಎಮೋಷ್ನಲಿ ತುಂಬ ಲೋ ಅಂತ ಅನಿಸ್ದಾಗ ಇಲ್ಲಿ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನ, ಅಲ್ಲೇ ನಾನು ಜಾಸ್ತಿ ಹೋಗ್ತೀನಿ. ಯಾಕೆಂದರೆ ಅಲ್ಲಿ ಯಾರೂ ಜನ ಇರಲ್ಲ ಜಾಸ್ತಿ, ತುಂಬ ಖಾಲಿ ಇರುತ್ತೆ, ಆರಾಮಾಗಿ ಎಷ್ಟೊತ್ತು ಬೇಕು ಕೂತಿದ್ದು ಬರ್ಬೋದು. ಆ ಥರ ಹೋಗಿ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ನನಗೆ ಏನೇನು ಅನಿಸುತ್ತೆ ಎಲ್ಲನೂ ದೇವ್ರ ಮುಂದೆ ಒದ್ರು ಬಿಟ್ಟು <laughs> ಬರ್ತೀನಿ. ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ ಇವಾಗ. ಸೊ ಅಂದರೆ ಇವಾಗ ಟ್ಯೂಸ್ಡೇ ಫ್ರೈಡೇಸ್ ಸ್ವಲ್ಪ ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಅದು ಬಿಟ್ಟರೆ ತುಂಬ ಲೋ ಅಂತ ಅನಿಸೋ ಟೈಮಲ್ಲಿ ಹೋಗಿ ಬರ್ತೀನಿ, ಆವಾಗ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಗುಬ್ಬಿ ಮಲಗಿದ್ಲಲ್ವ, ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ನಾನು ಅಮ್ಮ ಇಬ್ಬರೇ ಬಂದ್ವಿ, ಅಜ್ಜಿ ಎದ್ರೆ ನೋಡ್ಕೊತಾರೆ ಅವಳನ್ನ ಅಂತ ಹೇಳಿ. ಸೊ ಮನೆಗೆ ಬರೋಷ್ಟರಲ್ಲಿ ಇನ್ನೂ ಮಲಗಿದ್ಲು ಅವಳು. ಜಸ್ಟ್ ಇವಾಗ ನಾವು ಮನೆಗೆ ಬಂದಮೇಲೆ ಎದ್ಲು. ಅಜ್ಜಿ ಕಾರ್ನ ಬೇಯಿಸಿದ್ರು ಕುಕ್ಕರಲ್ಲಿ, ಸೊ ಅದನ್ನ ಇವಾಗ ತಿಂತಾಯಿದ್ದೀನಿ. ನನಗೆ ಕಾರ್ನ್ ಸಖತ್ ಇಷ್ಟ ಗೈಸ್, ಒಂಥರ ಚೆನ್ನಾಗಿರುತ್ತೆ. ಸುಟ್ಕೊಂಡು ತಿಂದರೂ ಅಷ್ಟೇ, ಈ ಥರ ಬೇಯಿಸಿದ್ರೂ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಅವಳು ಕೂಡ ತಿಂತಾ ಮಲಗಿದ್ದಾಳೆ ನೋಡಿ.
ಇಲ್ಲೋಡು.
ಹೇಗೆದ್ರವ?
ನಾನು ನೋಡ್ತಾನೆ ಇದ್ದೀನಿ.
ಹಾಂ ಚಿನಿಮಾ, ಸರಿ ಮಾಡ್ಲಾ? ಸರಿ ಮಾಡ್ಲಾ ಗುಬ್ಬು?
ಜೋವಿಯಲ್ ಆಗಿರ್ತಾ ಇದ್ರಿ.
ಒಂದೊಂದು ಕೈ ಚಿಕ್ಕ ತಿಂತಾಳೆ.
ನಿಮ್ ಹಳೆ ಹೆಂಡತಿ ಕಾಣಿಸ್ಕೊಂಡಿದ ತಕ್ಷಣ ಎಲ್ಲ ಬದಲಾಗಿದೆ, ಒಂಥರ ವಿಚಿತ್ರವಾಗಿ ಆಡ್ತಿದ್ದೀರಾ.
ಜೋಳ ತಿಂತಾ ಇದ್ದೀರಾ ಅಮ್ಮು?
ಎರಡು ದೋಣಿ ಮೇಲೆ ಕಾಲಿಟ್ರೆ
ತಿನ್ನಿ ತಿನ್ನಿ, ಚೆನ್ನಾಗಿ ತಿನ್ನಿ.
ಸರಿ ತಿನ್ನಲ್ವಂತೆ.
ಸರಿ ತಿನ್ನಲ್ವಾ ಅಮ್ಮು? ಸರಿ ತಿನ್ನಲ್ವಾ? ಒದ್ಬಿಡ್ತೀನಿ.
ಏನಂದಳು? ಬೇಡ ಅಂದಳೆ.
ಫೂ ಮಾಡ್ತೀಯಾ? ಸರಿ ತಿನ್ನಲ್ವಾ? ಸರಿ ತಿನ್ನಲ್ವಾ? ಕುರುಕ್ ತಿಂಡಿ ಅವಳೆ ಹೆಂಗ್ ಹೊಡ್ತಾಳೆ ನೋಡಿ ಜೋರಲ್ಲ. ಸರಿ ತಿನ್ನಲ್ಲ ಮಗಳು? ಮಾಡ್ಕೊಂಬತ್ತೀನಿ ಇರು ಸರಿನಾ. ತಿಲ್ಲ ಬಾಯ್ ಮಾಡೋಕ್ಕೆ ಬೇಡಮ್ಮು. ಹೊರ್ಗಡೆ ಎಲ್ಲೋಗ್ತೀಯಮ್ಮು? ಹೊರ್ಗಡೆ ಎಲ್ಲೋಗ್ತೀಯಮ್ಮು? ಮಮ್ಮ ತಿನ್ನಿಸ್ತೀನಿ, ಮಮ್ಮ ತಿನ್ಸ್ಕೊಂಡು ಹೋಗೋಣ ಹೊರ್ಗಡೆ ಆಯ್ತಾ? ಇಲ್ಲಿ ಸರಿ ಯಾ ಮಾಡಿಲ್ಲ, ಹೋಗೋಣ. ಇಲ್ಲ ಹಾಯ್ ಮಾಡು, ಹಾಯ್ ಹಾಯ್ ಮಾಡೋದಕ್ಕೆ ಹಾಯ್ ಮಾಡೆ ಸುಬ್ಬಿ, ಹಾಯ್ ಮಾಡೆ ಸುಬ್ಬಿ, ಹಾಯ್. ಮಮ್ಮ ತಿಂದ್ರಾನು? ಮಮ್ಮ ತಿಂದ್ರಾ? ಮುತ್ತ ಇಟ್ಬಿಡು ಅಮ್ಮಂಗೊಂದು. ಇನ್ನೊಂದು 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 ನನಗೆ ಇಲ್ಲಿ ಇಲ್ಲಿ ಕೆನ್ನೆಗೆ ಹಗ್ ಮಾಡ್ಬಿಡು.
ಇನ್ನೊಂದ್ಸಲ ಹಗ್ ಮಾಡ್ಬಿಡು, ಟೈಟಾಗಿ ಹಗ್ ಮಾಡು. ಇವಾಗ ಇವಾಗ ಟೈಟಾಗಿ ಹಗ್ ಮಾಡು ಅಮ್ಮನ. ಸುಬ್ಬಿ ಟೈಟಾಗಿ ಹಗ್ ಮಾಡೆ. ಮಾಡಲ್ಲ ಮಾಡಲ್ಲ. ಇಲ್ಲೋಡಮ್ಮ, ಇಲ್ಲಿ ಅಮ್ಮ ಕ್ಯಾಮ್ರಾಗ ಮಾತಾಡಿಸ್ತವಳೆ.
ಏನು ಅಂತ ಕೇಳು.
ಹಾಯ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಊಟ ಆಯ್ತಾ ಅಂತ ಕೇಳು.
ಊಟ ಆಯ್ತಾ?
ಈಚೆ ಕಡೆ ಹೋಗ್ಬೇಕು ಅಂತ ಅನ್ನು.
ಹೊರ್ಗಡೆ ಹೋಗ್ಬೇಕೀಗ ನಾ ಇವಾಗ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋಗಿ ಅಂದ್ರೆ ರೌಂಡ್ ಸುತ್ತಾಕೊಂಡು ಬರ್ಬೇಕು.
ಟಾಟಾ ಮಾಡು.
ಬಾಯ್ ಮಾಡ್ಬಿಡು, ಹೋಗೋಣ.
ಪ್ಲೇನ್ ಕಿಸ್ ಕೊಡು.
ಬಾಯ್. ಕಿಸಿ ಕೊಟ್ಬಿಡು. ಅಮ್ಮಗೊಂದು ಹಗ್ ಮಾಡ್ಬಿಡು ಟೈಟಾಗಿ, ಬೇಗ ಬೇಗ ಅಮ್ಮಗೊಂದು ಹಗ್ ಮಾಡು. ಸಾಕು ಬಿಡು, ಮುತ್ತ ಕೊಟ್ಟಿದ್ದೆ. ಹಗ್ ಮಾಡೋದಕ್ಕೆ ಹೋಗೋಣ. ಹಗ್ಗಿ ಫಸ್ಟ್ ಹಗ್ಗಿ.
ಅವಳು ಮನೆ ಒಳಗಡೆ ಕೂತ್ಕೊಂಡು ತಿನ್ನಲ್ಲ, ಸೊ ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಒಂದೆರಡು ರೌಂಡು ಎಲ್ಲ ಕಡೆ ಸುತ್ತಿಸ್ಕೊಂಡು ಅದು ಇದು ತೋರಿಸಿ ತಿನ್ನಿಸ್ಬಿಟ್ಟು ಕರ್ಕೊಂಡು ಬರ್ತೀನಿ. ಸೊ ಮೊದಲು ಮನೇಲೇ ಕೂತ್ಕೊಂಡು ತಿಂದ್ಬಿಡೋಳು, ಒಂದು 5 ನಿಮಿಷಕ್ಕೆ ತಿಂದು ಮುಗಿಸ್ಬಿಡ್ತಾಯಿದ್ಲು. ಇವಾಗ 2 ಅವರ್ ಬೇಕು ಅವಳಿಗೆ ತಿನ್ಸೋಕ್ಕೆ. ಸಿಕ್ಕಾಬಟ್ಟೆ ಹಠ ಮಾಡ್ತಾಳೆ ತಿನ್ನೋಕ್ಕೆ. ನನಗಂತೂ ಸಾಕಾಗ್ಬಿಡುತ್ತೆ ಅವಳಿಗೆ ತಿನ್ನಿಸೋ ಅಷ್ಟರಲ್ಲಿ, ನಿಜವಾಗ್ಲೂ ಸಿಟ್ಟು ಬಂದುಬಿಡುತ್ತೆ ಕೆಲವೊಮ್ಮೆ. ಒಂಥರ ಸಮಾಧಾನ ಇರಲ್ಲ ನನ್ನ ಮನಸ್ಸಿಗೂ ಆಯಿತಾ ಅವಳು ತಿಂದಿಲ್ಲ ಅಂತಂದರೆ. ಬಟ್ ಒಂದು 2-3 ತುತ್ತಾದರೂ ತಿಂದರೆ ಅಟ್ಲೀಸ್ಟ್ ಓಕೆ ಏನೋ ತಿನ್ಲಲ್ಲ ಅಂತ ಒಂದು ಸ್ವಲ್ಪ ಸಮಾಧಾನ ಆದರೂ ಇರುತ್ತೆ. ಇದು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಬಟ್ಟೆ ಇತ್ತು ಗುಬ್ಬಿದು, ಅದೆಲ್ಲನೂ ಫೋಲ್ಡ್ ಮಾಡಿ ಆಮೇಲೆ ಈ ಥರದ್ದು ಒಂದು ಕಡ್ಡಿನ ಈ ಥರ ದಾರ ಕಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಲವ್ ಬರ್ಡ್ಸ್ ಇದೆ ಅಲ್ವಾ, ಸೊ ಅದರಲ್ಲಿ ಒಂದೇ ಸ್ಟಿಕ್ ಇರೋದು, ಯಾವಾಗಲೂ ಅದ್ರ ಮೇಲೆ ಕೂತಿರುತ್ತೆ. ಸೊ ಈ ಥರ ಕಟ್ಟಿದ್ರೆ ಅಟ್ಲೀಸ್ಟ್ ಅದು ಅದ್ರ ಮೇಲೆ ಕೂತ್ಕೊಂಡು ಆಟ ಆಡಾದರೂ ಆಡಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಒಂದು ತೆಂಗಿನಕಾಯಿ ಚಿಪ್ಪಲ್ಲಿ ಮಾಡಿ ಹಾಕಿದ್ದೆ, ಅದರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ವು ಎರಡೂ ಕೂಡ. ಬಟ್ ಅದು ದಾರ ಕಟ್ಟಾಗಿ ಅದಾದಮೇಲೆ ನಾನು ಅದನ್ನೆಲ್ಲೋ ಬಿಸಾಕ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ಥರದ್ದೊಂದು ಮಾಡೋಣ ಅಂತ ಹೇಳಿ ದಾರ ಮತ್ತು ಕಡ್ಡಿನ ತೊಗೊಂಡು ಈ ಥರ ಕಟ್ಕೊಳ್ತಾ ಇದ್ದೀನಿ. ಸೊ ನೋಡಬೇಕು ಏನು ಮಾಡುತ್ತೆ, ಕೂತ್ಕೊಂಡು ಆಟ ಆಡುತ್ತಾ ಏನು ಅಂತ ಹೇಳಿ. ಸೊ ಅದನ್ನು ಇವಾಗ ಕೇಜಲ್ಲಿ ಹಾಕ್ಬಿಟ್ಟು ಕಟ್ತಾ ಇದ್ದೀನಿ. ಅದರಲ್ಲೂ ವೈಟ್ ಕಲರ್ ಬಂದು ಯಾವಾಗಲೂ ಮಡಕೆ ಒಳಗಡೆನೇ ಕೂತಿರುತ್ತೆ, ಇನ್ನೊಂದು ಎಲ್ಲೋ ಮಾತ್ರ ಯಾವಾಗಲೂ ಆಟ ಆಡ್ತಾ ಇರುತ್ತೆ. ಅದು ಮೇ ಬಿ ಮೊಟ್ಟೆ ಏನಾದರೂ ಇಡುತ್ತಂತ ಅನಿಸುತ್ತೆ, ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಒಂದು ಮಡಕೆ ಒಳಗಡೆನೇ ಇರುತ್ತೆ ಅದು. ಇನ್ನೂ ಒಂದು ಫಸ್ಟ್ ಇತ್ತಲ್ವ ಲಕ್ಕಿ ರಿಯೋ, ಅದು ಎರಡು ಕೂಡ ತೀರ್ಕೊಂಡ್ಬಿಡ್ತು. ಅದಾದಮೇಲೆ ಇದನ್ನು ತೊಗೊಂಡು ಬಂದಿದ್ದು, ಇದೆರಡು ಕೂಡ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ಫಿಂಚಸ್ ಏನಾದರೂ ಸಾಕಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಫಿಂಚಸ್ಸು ಇಲ್ಲಾಂದರೆ ಬೇರೆ ಥರದ ಲವ್ ಬರ್ಡ್ ಬರುತ್ತಲ್ಲ, ಅಮೇರಿಕನ್ ಲವ್ ಬರ್ಡ್, ಆ ಥರದ್ದೆಲ್ಲ ಬರುತ್ತೆ. ಸೊ ಆ ಥರದನ್ನು ಸಾಕಬೇಕಂತ, ಲೈಕ್ ಡಿಫ್ರೆಂಟಾಗಿ ಏನಾದರೂ ಇರಲಿ ಅಂತ ಹೇಳಿ ನೋಡೋಣ. ಈ ಥರ ಕಟ್ಟಿದ್ದೀನಿ. ಸೊ ಅದಕ್ಕೂ ಒಂದು ಸ್ವಲ್ಪ ಅಂದರೆ ಆಟ ಆಡೋದಕ್ಕೆ ಅದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಸ್ಟಾರ್ಟಿಂಗ್ ತಂದಾಗ ತುಂಬ ಆ ಥರದ್ದೆಲ್ಲ ಏನೇನೋ ಮಾಡ್ತಾಯಿದ್ದೆ, ಬಟ್ ಇವಾಗ ನಿಲ್ಲಿಸ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಮತ್ತೆ ಸ್ವಲ್ಪ ಅದೆಲ್ಲನೂ ಕೂಡ ಇಟ್ಟೆ. ಇವಳು ನೋಡಿ ಹೆಂಗೆ ನಿಂತ್ಕೊಂಡು ನೋಡ್ತಿದ್ದಾಳೆ ಅಂತ. ಸೊ ಇವಳು ಅದರಲ್ಲಿ ಹೋಗಿ ಕೈನ ಹೆಂಗೆ ಇಡ್ತಾ ಇರ್ತಾಳೆ, ಆ ಎಲ್ಲೋ ಬರ್ಡ್ ಬಂದು ಅವಳ ಕೈನ ಟಚ್ ಮಾಡಿ ಹೋಗ್ತಾ ಇರುತ್ತೆ ಗೊತ್ತಾ.
ಹಾಯ್ ಸುಬ್ಬಿ ನೀನು.
ಹಾಗೆ ಇದು ವಾಟರ್ ಕ್ಯಾಬೇಜ್ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಒಂದೇ ತೊಗೊಂಡು ಬಂದಿದ್ದು, ಸೊ ಫುಲ್ಲು ಹರಡ್ಕೊಂಡು ಚೆನ್ನಾಗಿ ಬಂದಿದೆ. ಅದೇ ಇದರಲ್ಲಿ ಇವಾಗ ಜಾಗ ಇಲ್ಲ, ಹಾಗಾಗಿ ಅಮ್ಮಂಗೆ ಒಂದು ಟಬ್ ತೊಗೊಂಡು ಬರೋಕ್ಕೆ ಹೇಳಿದ್ದೆ, ಪ್ಲಾಸ್ಟಿಕ್ದು ಅದೊಂದು ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಇವಾಗ ಎಲ್ಲನೂ ಕೂಡ ಶಿಫ್ಟ್ ಮಾಡಬೇಕು. ಹಾಗೆ ಈ ಪ್ಲ್ಯಾಂಟಿಗೆ ಸಿಕ್ಕಾಪಟ್ಟೆ ಬಿಸಿಲು ಬೇಕು ಬೆಳಗಿನ ಜಾವದಲ್ಲಿ. ಸೊ ತುಂಬ ಬಿಸಿಲು ಬಂದರೆ ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಬಿಸಿಲು ಬರಲ್ವಲ್ಲ, ಹಾಗಾಗಿ ಎಲ್ಲ ಒಂದು ಸ್ವಲ್ಪ ಕೊಳಿತಾ ಇದೆ ಅದು ರೂಟ್ಸ್ ಎಲ್ಲ ಕೂಡ. ಸೊ ಸ್ವಲ್ಪ ಬಿಸಿಲಲ್ಲಿ ತೊಗೊಂಡೋಗಿ ಇಡಬೇಕು. ಸೊ ಈ ಟಬ್ ತೊಗೊಂಡು ಬಂದಿದ್ರು, ಇದಕ್ಕೆ ನಾನು ನೀರು ಹಾಕಿಬಿಟ್ಟು ಗಿಡ ಎಲ್ಲನೂ ಕೂಡ ಇವಾಗ ಶಿಫ್ಟ್ ಮಾಡ್ಕೊಳ್ತೀನಿ. ಸೊ ಗಿಡ ತುಂಬ ಚೆನ್ನಾಗಿರುತ್ತೆ ಒಂಥರ. ಹಳ್ಳಿ ಕಡೆ ಎಲ್ಲ ನಾರ್ಮಲಿ ಕೆರೆಯಲ್ಲಿ ಎಲ್ಲ ಬಂದಿರುತ್ತೆ ಗಿಡ. ಸೊ ಇಲ್ಲಿ ಒಂದು ಪ್ಲ್ಯಾಂಟಿಗೆ 60 ರುಪೀಸು, ಚಿಕ್ಕ ಗಿಡಕ್ಕೆ 60 ರುಪೀಸು. ಸೊ ಇದರಲ್ಲಿ ದೊಡ್ಡದಿದೆ ಅಲ್ವಾ, ಹಾಗಾಗಿ 150 ರುಪೀಸ್ ತೊಗೊತಾರೆ. ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಲೋಟಸ್ಸು ಆ ಥರದ್ದು ಪಾಂಡೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಇದರಲ್ಲಿ ಗಪ್ಪೀಸ್ ಫಿಶ್ ಬಿಡಬೇಕು ಅಂತ ಆಸೆ, ಆದರೆ ಅದು ಕೇರ್ ಮಾಡಬೇಕು, ಅಂದರೆ ಸುಮ್ಮನೆ ಆಮೇಲೆ ಫಿಶ್ ಸಾಯಬಾರ್ದು ಅಲ್ವಾ, ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನೋಡೋಣ ಯಾವಾಗಲಾದರೂ ಆದರೆ ಒಂಥರ ಪಾಂಡ್ ಥರ ಮಾಡಿ ಅದರಲ್ಲಿ ಬಿಡಬೇಕು ಅಂತ ಆಸೆ. ಜಾಸ್ತಿ ಬಿಸಿಲಲ್ಲಿ ಇಡಬೇಕಲ್ವ, ಸೊ ಫಿಶ್ ಬಿಟ್ಟರೆ ಅದಕ್ಕೂ ಕೂಡ ಅಫೆಕ್ಟ್ ಆಗಬಾರ್ದು. ಆ್ಯಂಡ್ ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಹಾಗೆ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಅಗಲ ಇರಬೇಕು ಅದಕ್ಕೆ ಪಾಂಡೆಲ್ಲ ಮಾಡೋದಕ್ಕೆ. ಸೊ ನೋಡೋಣ ಫ್ಯೂಚರಲ್ಲಿ ಆದರೆ ಮಾಡ್ತೀನಿ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಿದ್ದೀನಿ, ಬಟ್ ಈ ಗ್ರೀನ್ ಟಬ್ಬಲ್ಲಿ ಮಣ್ಣು ಹಾಕಿಲ್ಲ, ಜಸ್ಟ್ ಹಾಗೆ ಡೈರೆಕ್ಟಾಗಿ ಬರೀ ನೀರಲ್ಲೇ ಹಾಕಿದ್ದೀನಿ. ಅದರಲ್ಲಿ ಒಂದೆರಡನ್ನ ಮಾತ್ರ ಇದೇ ಒಂದು ಪಾಟಲ್ಲೇ ಹಾಕಿಟ್ಟಿದ್ದೀನಿ. ಸೊ ಇದನ್ನು ಬಿಸಿಲಲ್ಲಿ ಇಡೋಣ ಅಂತ ಹೇಳಿ. ಸೊ ಇಷ್ಟಿದೆ ಗಿಡಗಳಿವಾಗ ಮನೆ ಮುಂದೆ ಸದ್ಯಕ್ಕೆ. ಹಾಗೆ ಇವಾಗ ಗುಬ್ಬಿಗೆ ಸರಿ ಮಾಡ್ತಾ ಇದ್ದೀನಿ, ಸರಿ ತಿನ್ಸೋಣ ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ವೆದರ್ ತುಂಬ ಚಿಲ್ಲಾಗಿದೆ ಆಯಿತಾ, ಅಂದರೆ ಸ್ವಲ್ಪ ಬಿಸಿಲಿದೆ ಬೆಳಿಗ್ಗೆನೆ, ಆದರೂ ನಮ್ಮ ಬೆಂಗಳೂರು ವೆದರೇ ಒಂಥರ ಮಜಾ ಅಲ್ವಾ. ನೈಟು ಗುಬ್ಬಿಗೆ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಸೊ ಮತ್ತೆ ವ್ಲಾಗ್ ಮಾಡಲಿಲ್ಲ ನಾನು ಅವಳಿಗೆ ತಿನ್ಸೋದೆಲ್ಲ, because ಅವಳಿಗೆ ತಿನ್ಸೋಕ್ಕೆ ಆಲ್ಮೋಸ್ಟ್ ನನಗೆ ಅರ್ಧ ಅವರಿಂದ 1 ಅವರ್ ಬೇಕು. ಸೊ ಅಷ್ಟು ಹಠ ಮಾಡ್ತಾಳೆ. ಮೊದಲಾದರೆ ಒಂದು 5-10 ನಿಮಿಷಕ್ಕೆ ತಿಂದು ಮುಗಿಸ್ಬಿಡ್ತಾಯಿದ್ಲು, ಬಟ್ ಇವಾಗ 1 ಅವರ್ ಆದರೂ ತಿನ್ನಲ್ಲ. ಕರ್ಕೊಂಡು ಅವಳನ್ನ ಫುಲ್ ರೋಡೆಲ್ಲ ಸುತ್ತಿಸ್ಕೊಂಡು ಅದು ಇದು ತೋರಿಸ್ಕೊಂಡು, ಸೊ ಡೈಲಿ ಒಬ್ಬೊಬ್ಬರು ಏನಾದರೂ ಅವಳಿಗೆ ಎಂಟರ್ಟೈನ್ ಮಾಡಬೇಕು. ಸೊ ಆ ಲೆವೆಲ್ಗೆ ಟಾರ್ಚರ್ ಮಾಡ್ತಾಳೆ ತಿನ್ನೋದಕ್ಕೆ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ತಿನ್ನೋದಕ್ಕೆ, ಬಟ್ ಏನೂ ಮಾಡೋದಕ್ಕಾಗಲ್ಲ, ತಿನ್ನಿಸ್ಬೇಕು ಅವಳಿಗೆ. ಸೊ ಹಾಗಾಗಿ ಆವಾಗ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಬೆಳಿಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಕೆಲ್ಸಕ್ಕೆ ಬಂದಿದ್ದೀನಿ. ಸೊ ಕೆಲಸ ಮುಗಿಸಿ ಮತ್ತೆ ವ್ಲಾಗ್ ಮಾಡ್ತೀನಿ. ಹಾಗೆ ಮನೆಗೆ ಬಂದು ಸೋಯಾಬೀನ್ ಇತ್ತು, ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಒಂದು ರೈಸ್ ಥರ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಅಜ್ಜಿಗೆ ಹೇಳಿದ್ದೆ ಕುಕ್ಕರಲ್ಲಿ ಕೂಗ್ಸಿರಿ ಕಾಳನ್ನ ಅಂತ. ಸೊ ಕೂಗ್ಸಿಟ್ಟಿದ್ರು, ಮನೆಗೆ ಹೋಗಿ ರೆಡಿ ಮಾಡಿಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೊರಟೆ. ಸೊ ನವೆಂಬರ್ 1 ಇದು ವಿಡಿಯೋ. ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ ಎಲ್ಲ ಕಡೆ ಫ್ಲ್ಯಾಗ್ ಹಾಕ್ಕೊಂಡು ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಅಟ್ಲೀಸ್ಟ್ ನವೆಂಬರ್ 1 ಆದರೂ ಕನ್ನಡದ ಮೇಲೆ ಲವ್ ಜಾಸ್ತಿ ಆಗುತ್ತೆ ಜನಗಳಿಗೆ. ಸೊ ಅದಾದಮೇಲೆ ಮಧ್ಯಾಹ್ನ ಮತ್ತೆ ಮನೆಗೆ ಬಂದು ರೈಸ್ ಮಾಡಿಟ್ಟಿದ್ದಲ್ವ, ಅದನ್ನು ತಿಂದ್ಬಿಟ್ಟು ಇವಾಗ ಗುಬ್ಬಿ ನೋಡ್ಕೊಳ್ತಾ ಇದ್ದೀನಿ.
ಮಾತಾಡ್ಸಲ್ಲ, ಮಾತಾಡ್ಸಲ್ಲ.
ಕರಿ ಬಾ ಅಂತ, ಬಾ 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 ಬಾ. ಹೊಡಿತಾರ ಅದಕ್ಕೆ, ಎದ್ರುಕೊಳ್ಳಲ್ವಾ ಅದು? ನೀನು ಬಂದರೆ ಹತ್ರ ಬರುತ್ತೆ ಚಿನಿಮಾ, ಅದು ಕೇಜ್ ಮೇಲೆ ಬರುತ್ತೆ ಅದು.
ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದೆ, ಗುಬ್ಬಿನೂ ಕೂಡ ಮಲಗಿದ್ಲು. ಹಾಗಾಗಿ ಇದೊಂದು ಸ್ವಲ್ಪ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಫೈಟರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ರೀಸೆಂಟಾಗಿ ತೊಗೊಂಡು ಬಂದಿದ್ದು. ಇದನ್ನು ವಾಲ್ ಹಾಕಿದ್ದೀನಿ ಅಲ್ವಾ, ಆ ಒಂದು ಟ್ಯಾಂಕಲ್ಲಿ ಹಾಕಿದ್ದೆ. ಸೊ ತೆಗೆದುಬಿಟ್ಟು ಈ ಒಂದು ಟ್ಯಾಂಕಲ್ಲಿ ಹಾಕಿದ್ದೀನಿ ಇವಾಗ. ಸೊ ವಾಲ್ಗೆ ಹಾಕಿರೋ ಒಂದು ರೌಂಡ್ ಶೇಪ್ ಏನಿದೆ ಟ್ಯಾಂಕು, ಸೊ ಅದರಲ್ಲಿ ಬೇರೆ ಫಿಶ್ನ ತೊಗೊಂಡು ಬಂದು ಹಾಕೋಣ ಅಂತ ಹೇಳಿ.
ಚಿನಿಮಾ ಏನು ಮಾಡ್ತಿದ್ಯಾ? ಕಣ್ಣು ಹೊಡಿತಿದ್ಯಾ?
ಅಲ್ಲಡು.
ನಾನೇನು ಫ್ಲ್ಯಾಶ್ ಲೈಟ್ ಹಾಕಿಲ್ಲ ಬಿಡು ಕಣ್ಣು ಹೊಡಿಯಕ್ಕೆ ನೀನು.
ಏನಿಲ್ಲ, ಮುಂಚೆನೇ ಹೊಡಿತಾವ ನೋಡು.
ಸುಬ್ಬಿ ಸಾಕು ಬಿಡೆ, ಡ್ರಾಮಾ ಡ್ರಾಮಾ ಕ್ವೀನ್ ನೀನು ಅಲ್ವಾ?
ಸ್ಮೈಲ್ ಸ್ಮೈಲ್ ಮಾಡು, ಸ್ಮೈಲ್ ಹಿಂಗೆ ಮಾಡಿ, ಹಿಂಗೆ ಕೈ ಕಟ್ಟಕ್.
ಸ್ಮೈಲ್ ಮಾಡು, ಸ್ಮೈಲ್.
ಏ ಇರ್ಲಿ ಬಿಡು, ಸಾಕು, ಹಿಂಗೆ ಮಾಡ್ಕೊ, ಹಿಂಗೆ ಮಾಡು.
ಈ ಮಾಡಿಲಿ, ಈ ಈ ಹೂ ಅಲ್ಲ, ಈ.
ಇಲ್ಲಿ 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 ಚಿನ್ನಿ, ಇಲ್ಲಿ ಹಿಂಗಾಕೋ ಕೈಯ, ಹಿಂಗಾಕೋ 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 ಹಿಂಗಾಕೊಳ್ಳಪ್ಪ ನೋಡು.
ನೋಡಿ ಹಿಂಗ ಹಿಂಗ, ಇಲ್ಲೋಡ ಬಂಗಾರ, ಇಲ್ಲೋಡ ಚಿನ್ಮ, ಇಲ್ಲೋಡ ಗುಂಡು, ಇಲ್ಲಿ ನೋಡಿ ಇಲ್ಲಿ. ನಾನು ನೋಡಲ್ವಾ ನೀನು? ಹೋಗು ಬಾಯ್. ನೋಡಿ ಇಲ್ಲಿ ನೋಡು, ನೋಡು ಹಿಂಗ ಹಿಂಗ ಹಿಂಗ.
ಹಾಗೆ ಅಂದ್ಕೊಳ್ತಿದ್ದೆ ನಾನು ತುಂಬ ದಿನದಿಂದ ಡೈರಿ ಮೇಂಟೈನ್ ಮಾಡಬೇಕು ಅಂತ, ಬಟ್ ಆಗ್ತಾನೆ ಇರಲಿಲ್ಲ. ಸೊ ಫೈನಲಾಗಿ ಇವತ್ತು ಕೂತ್ಕೊಂಡು ಡೈರಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬರೆಯೋದಕ್ಕೆ ಅಂತ. ಸೊ ಈ ಥರ ಇದೆ ಡೈರಿ. ಆ್ಯಕ್ಚುಲಿ ತುಂಬ ಡೈರಿ ಇದೆ ಮನೇಲಿ ಆಯಿತಾ, ಒಂದು 2-3 ಡೈರಿಗಳಿದ್ದಾವೆ ಹೊಸ ಹೊಸದು. ನನಗೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅದೆಲ್ಲ ಬರೆದ್ಬಿಟ್ರೆ ಡೈರಿ ಹಾಳಾಗಿಬಿಡುತ್ತೆ ಅಂತ ನನ್ನ ಮೈಂಡಲ್ಲಿ. ಬಟ್ ಬರೆಯೋಕ್ಕೆ ತಾನೇ ಡೈರಿ ಇರೋದು ಅಂತ ಅಂದ್ಬಿಟ್ಟು ಸೊ ಫೈನಲಾಗಿ ಡೈರಿ ಮೇಂಟೈನ್ ಮಾಡೋಣ ಅಂತ ಹೇಳಿ ಇವತ್ತು ತೊಗೊಂಡೆ. ಆ್ಯಕ್ಚುಲಿ ಏನಂದರೆ ನಾನು ಏನಾದರೂ ಪಾಯಿಂಟ್ಸ್ ಆ ಥರದ್ದು ಏನಾದರೂ ಇತ್ತಂದರೆ ಫೋನಲ್ಲೇ ನೋಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ಏನಾಗುತ್ತೆ ಅಂದರೆ ಸೊ ಫೋನ್ ತೊಗೊತೀನಿ, ನೋಟಲ್ಲಿ ಮೆನ್ಷನ್ ಅಂದರೆ ಟೈಪ್ ಮಾಡಿ ಇಟ್ಕೊಳ್ಳೋಣ ಅಂತ. ಬಟ್ ಫೋನ್ ಓಪನ್ ಮಾಡಿದಾಗ ನೋಟ್ನ ಓಪನ್ ಮಾಡೋದು ಬಿಟ್ಟು ಇನ್ಸ್ಟಾಗ್ರಾಮ್ ಅಥವಾ ಏನೋ ಒಂದು ಆ್ಯಪ್ನ ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅಂತೂ ಒಂದು ಅರ್ಧ ಅವರ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಟೈಮು. ಅದಾದಮೇಲೆ ಫೋನ್ ಕ್ಲೋಸ್ ಮಾಡಿ ಇಟ್ಕೊತೀನಲ್ಲ, ಆಮೇಲೆ ಯೋಚನೆ ಮಾಡ್ತೀನಿ, ನಾನು ಏನಕ್ಕೆ ಫೋನ್ ತೆಗೆದೆ, ಏನೋ ಒಂದು ಮಾಡೋಕ್ಕಲ್ವ ಫೋನ್ ತೆಗೆದೆ ಅಂತ ನಾನೇ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಥರ ಆಗಿಬಿಡುತ್ತೆ ಕೆಲವೊಂದು ಸಲ, ಆ ಪಾಯಿಂಟು ಕೂಡ ಮರ್ತೋಗ್ಬಿಟ್ಟಿರುತ್ತೆ ನನಗೆ. ಹಾಗಾಗಿ ಡೈರಿಲಿ ಈ ಥರ ಬರೆದಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಡೈರಿ ಸ್ಟಾರ್ಟ್ ಮಾಡಿದ್ದೀನಿ ಬರೆಯೋದಕ್ಕೆ. ಅಂದರೆ ಜಸ್ಟ್ ಏನಿಲ್ಲ, ಪಾಯಿಂಟ್ಸ್ಗಳಷ್ಟೇ. ಇವಾಗ ಯೂಟ್ಯೂಬ್ ಮಾಡಬೇಕಂದ್ರೂ ಕೂಡ ಕೆಲವೊಂದಷ್ಟು ಪಾಯಿಂಟ್ಸ್ ಹೇಳೋದು ಮರ್ತೋಗ್ಬಿಟ್ಟಿರ್ತೀನಿ. ಯಾಕಂದರೆ ನಾನು ಒಂದು ಟಾಪಿಕ್ ತೊಗೊಂಡು ಮಾತಾಡ್ತಿರ್ತೀನ, ಸೊ ಅದು ಮಾತಾಡ್ತಾ ಮಾತಾಡ್ತಾ ಫ್ಲೋಲ್ಲಿ ಬೇರೆ ಟಾಪಿಕ್ಕಿಗೆ ಸ್ಕಿಪ್ ಆಗಿಬಿಟ್ಟಿರ್ತೀನಿ. ಸೊ ಆ ಮೇನ್ ಟಾಪಿಕ್ ಏನಿರುತ್ತೆ ಅದರಲ್ಲಿ ಕೆಲವೊಂದಷ್ಟು ಮಿಸ್ ಮಾಡಿಬಿಟ್ಟಿರ್ತೀನಿ. ಸೊ ಆ ಥರ ಎಲ್ಲ ಆಗಬಾರ್ದು ಅನ್ನೋ ಒಂದು ರೀಸನ್ನಿಗೆ ಸೊ ಡೈರಿ ಬರೆದಿಟ್ಕೊಳ್ತಾ ಇದ್ದೀನಿ.
ಜೊತೆಗೆ ನಾವು ಫೋನಲ್ಲಿ ಏನೇ ಒಂದು ಟೈಪ್ ಮಾಡ್ಕೊಂಡು ಏನೇ ಇಟ್ಕೊಂಡ್ರು ಕೂಡ ಸೊ ಡೈರಿಯಲ್ಲಿ ಬರೆದಿಟ್ಟಾಗಲೇ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಗೊತ್ತಾ. ಸೊ ಮೊದಲೆಲ್ಲ ಆ್ಯಕ್ಚುಲಿ ತುಂಬ ಬರೀತಾ ಇದ್ದೆ ನಾನು, ಬಟ್ ಇವಾಗ ಕಮ್ಮಿ ಮಾಡಿದ್ದೀನಿ ಫೋನ್ ಬಂದಮೇಲೆ. ಹಾಗಾಗಿ ಇನ್ಮೇಲಿಂದ ಕರೆಕ್ಟಾಗಿ ಏನಾದರೂ ಪಾಯಿಂಟ್ಸ್ ಅಥವಾ ಏನಾದರೂ ಒಂದು ಇತ್ತು ಅಂತಂದರೆ ಡೈರಿಲಿ ಬರೆದಿಟ್ಕೊತೀನಿ. ಸೊ ನೀವು ಯಾರಾದರೂ ಡೈರಿ ಮೇಂಟೈನ್ ಮಾಡ್ತಿಲ್ಲ ಅಂದರೆ ಮೇಂಟೈನ್ ಮಾಡಿ, ಚೆನ್ನಾಗಿರುತ್ತೆ ಆಯಿತಾ. ನಾನು SLCಯಲ್ಲೆಲ್ಲ ಇದ್ದಾಗ ಡೈಲಿ ಡೈರಿ ಬರೀತಾ ಇದ್ದೆ. ಅಂದರೆ ಅವತ್ತಿನ ದಿನ ಏನೇನು ಆಗಿತ್ತು, ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ಕೂಡ ಬರೆದು ಇಟ್ಕೊಳ್ತಾ ಇದ್ದೆ. ಒಂದು ಸ್ವಲ್ಪ ದಿನ ಬರೆದೆ, ಅದಾದಮೇಲೆ ನನಗೇನು ಅನ್ನಿಸ್ತೋ ಗೊತ್ತಿಲ್ಲ, ನಿಲ್ಲಿಸ್ಬಿಟ್ಟೆ ಬರೆಯೋದನ್ನು. ಆ ಡೈರಿ ಇನ್ನೂ ಕೂಡ ಹಾಗೆ ಇದೆ, ಎಷ್ಟು ಬರೆದಿಟ್ಟಿದೆ ಅದೆಲ್ಲ ಹಾಗೆ ಇದೆ. ಸೊ ಯಾವಾಗಲಾದರೂ ಕ್ಲೀನ್ ಮಾಡಬೇಕಂದ್ರೆ ಸಿಗುತ್ತೆ, ಆವಾಗ ಮಾತ್ರ ಒಂದು 2-3 ಲೈನ್ ಓದ್ಬಿಟ್ಟು ಎತ್ತಿಟ್ಬಿಡ್ತೀನಿ, ಅಯ್ಯೋ ಈ ಥರ ಎಲ್ಲ ಆಗಿತ್ತಾ, ಈ ಥರ ಎಲ್ಲ ಬರ್ಕೊಂಡಿದ್ನಾ ಅಂತ ಅನಿಸುತ್ತೆ. ಯಾವ್ಯಾವ ಪಾಯಿಂಟ್ಸ್ ನೆನಪಾಯಿತೋ ಅದೆಲ್ಲನೂ ಕೂಡ ಫಸ್ಟು ಬರೆದಿಟ್ಕೊಂಡೆ. ಅದೆಲ್ಲ ಬರೆಯೋದಕ್ಕೂ ಮುಂಚೆ ನಾನು ಒಂದು ದೇವ್ರ ಹೆಸರನ್ನ ಬರೆದಿದ್ದೀನಿ ಮೇಲೆ. ಸೊ ಅದ್ರ ಬಗ್ಗೆ ಯಾವಾಗಲಾದರೂ ಹೇಳ್ತೀನಿ ಫ್ಯೂಚರಲ್ಲಿ ಆಯಿತಾ. ಸೊ ಈ ಥರ ಇದೆ ಡೈರಿ. ಇಲ್ಲಿ ನಂದು ಪಾಪುದು ಫೋಟೋ ಹಾಕ್ಕೊಳ್ಬೇಕು, ಅಂದರೆ ಫ್ಯಾಮಿಲಿ ಫೋಟೋ ಏನಾದರೂ ಹಾಕ್ಕೊಳ್ಳೋಣ ಅಂತ, ನಂದು ಅಮ್ಮಂದು ತಮ್ಮಂದು ಎಲ್ಲ, ಯಾಕಂದರೆ ಜಾಗ ಇದೆ ಅಲ್ವಾ, ಹಾಗಾಗಿ ಯಾಕೆ ಖಾಲಿ ಬಿಡಬೇಕು ಅಂತ. ಸೊ ಇದೆಲ್ಲ ಚೆನ್ನಾಗಿರುತ್ತೆ ಡೈರಿ ಅಲ್ವಾ. ಸೊ ಇದನ್ನೆಲ್ಲ ನಾನು ಬರೆದ್ಬಿಟ್ರೆ ಆಮೇಲೆ ಎಲ್ಲೋ ಬಿಸಾಕ್ಬಿಟ್ರೆ ಡೈರಿ ಹಾಳಾಗುತ್ತೆ ಅಂತ ನನಗೆ. ಬಟ್ it's okay, ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ ನಾನು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.